ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಏನು ಮಾಡಕತ್ತೀವಿ ಅಂದ್ರೆ, ನಾವು ಡಿಸೆಂಬರ ಇಪ್ಪತ್ತ ಇಪ್ಪತ್ತು ಇಪ್ಪತ್ತೊಂದು ತಾರೀಕು ತನಕ ಏನೈತಿ ನಾವು ಸಸಿ ನಾಟಿ ಮಾಡಿದ್ದೆವು. ನಮಗೇನೈತಿ, ನಮ್ಗೆ ಹೆಚ್ಚು ಕಮ್ಮಿ ಇಪ್ಪತ್ತೈದು ದಿವಸದ್ದು ನಮಗೆ ಸಸಿ ಕೊಟ್ಟಿದ್ರು. ಹಿಂಗಾಗಿ ಏನೈತಿಲ್ಲ, ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಜೀರೋ ಹತ್ತು ನಿಮಿಷದಿಂದ ನಾವು ಈಗ ಗೊಬ್ಬರ ಕೊಡಕತ್ತಿದ್ವಿ. ಅಂದ್ರೆ ಈಗ ಹೆಂಗೈತೆ ಅಂದ್ರೂ ಈಗ ಹೆಚ್ಚು ಕಮ್ಮಿ ನಮ್ಗೆ ಇವತ್ತು ತಾರೀಕು ಎಷ್ಟು ಈಗ ಅದನ್ನು ಹನ್ನೆರಡು ತಾರೀಕದು ಐತ್ರಿ. ಹನ್ನೆರಡು ಅಂದ್ರೆ ನಮ್ಗೆ ಇಪ್ಪತ್ತು ಹೆಚ್ಚು ಕಡಿಮೆ ನಮ್ಗೆ ನಲ್ವತ್ತು ನಲ್ವತ್ತ ಐದು ದಿವ್ಸದ ಮೇಲೆ ಆಯ್ತು ರೀ. ಅಂದ್ರೆ ನಮ್ಗೆ ಇನ್ನು ತೆಂಡಿ ಹೊಡಿ ಹಂತ ಬರ್ತೈತಿ. ಅದು ಈಗ ಸದ್ಯಕ್ಕೆ ಜಸ್ಟ್ ಬಂದಿರ್ತೈತಿ. ಅದು ಇದ್ರ ಪ್ರಕಾರ ಅದು ಸಸಿ ಅಂತಿ ಸೆಟ್ ಆಗ್ಬೇಕಾದ್ರೆ ಟೈಮಿಂಗ್ ತೊಗೊಂಡಿರ್ತೈತಿ, ಆ ವಿಷಯ ಬೇರೆ. ಅದು ನಮಗಂತೂ ವಿಚಾರ ಇರ್ಬೇಕು ರೀ. ತೆಂಡಿ ಹೊಡಿ ಹಂತ ಬಂದಿರ್ತೈತಿ. ಹಿಂಗಾಗಿ ಏನೈತಿಲ್ಲ, ನಾವು ಈಗ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಜೀರೋ ಎಕರೆಗೆ ಅಂತ ಈ ರೀತಿ ಬಡ್ಡಿಗೆ ನಾವು ಹಿಡ್ಕೊತ ಹೊಂಟಿದೆವು. ಈಗ ಆಲ್ರೆಡಿ ನಾವು ತಳದಾಗ ಏನೈತಿರಲ್ಲ, ವಿಶೇಷ ಯಾರು ಗೊಬ್ಬರ ಒಗ್ಯಂಗಿಲ್ಲ. ಅವಾಗೂ ಒಂದು ಚೀಲ ಹತ್ತು ಇಪ್ಪತ್ತಾರು ಇಪ್ಪತ್ತಾರು ಕೊಟ್ಟಿದ್ದೆವು. ಈಗ ಏನೈತಿ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಜೀರೋ ಏನೈತಿಲ್ಲ ಅದನ್ನು ಗೊಬ್ಬರ ಇಡಾಕತ್ತಿದ್ದೆವು. ಮುಂದೆ ನಡಬಾರ್ಕ ಅಂತಿ ಒಂದು ಡ್ರಿಂಚ್ ಕೊಟ್ಟಿದ್ದೆವು. ಈ ರೀತಿ ಅಂತಿ ನಾವೀಗ ಮಾಡಾಕತ್ತಿದ್ದೀವಿ ನೋಡಿರಿ. ನೋಡಿರಿ, ಎಲ್ಲರೂ ಒಂದು ವಿಶೇಷ ಏನು ಕೇಳ್ತಿದ್ರು ಅಂದ್ರೆ, ಕಬ್ಬ ಯಾಕೆ ಒಂದು ಸ್ವಲ್ಪ ಸೈಡಿಗೆ ಯಾಕೆ ಹಚ್ಚಾರಿ ಹಿಂಗೆ ಹಿಂಗೆ ತಂದು ಹತ್ತಿದ್ರು. ಯಾಕೆ ಹಚ್ತೀವಿ ಅಂದ್ರೆ ನೀರು ಆ ಕಬ್ಬಿಗೆ ಹೆಚ್ಚಾಗಬಾರ್ದು, ಅದ್ರ ಸಂಬಂಧ ಜರ ಸೈಡ್ ಹಚ್ಚೋದು. ಭಾಳ ಎತ್ತರ ಹಚ್ಚಂಗಿಲ್ಲ, ಅಲ್ಲೇ ತಳಗಿನ್ಕಿಂತ ಜರ ಸ್ವಲ್ಪ ಅಲ್ಲೇ ಒಂದು ಎರಡು ಇಂಚ ಮೇಲ್ಬಾಜು ಹಚ್ಚೋದು. ಅಂದ್ರೆ ಆಕ್ಸಿಜನ್ ಜಾಸ್ತಿ ಸಿಗ್ತೈತಿ ಮತ್ತು ತೆಂಡಿ ತೆಂಡಿ ಹೊಡ್ಯಾಕ ಅನುಕೂಲ ಆಗ್ತೈತಿ ರೀ. ಯಾಕಂದ್ರೆ ಅತಿ ಲಾಸ್ಟ್ ಕೆಳಗಡೆ ಸೆಂಟ್ರಕ್ಕೆ ಏನಾಗ್ತಿರ್ತೈತಿ, ನೀರು ಕೊಟ್ಟು ಕೊಡೋದ್ರಿಂದ ಅದು ಕೊನೆಗೆ ಲಾಸ್ಟಕ್ಕೆ ಆರೋದ ಅದ. ಹಂಗಾಗಿ ಅಲ್ಲಿ ಆಕ್ಸಿಜನ್ ಕಮ್ಮಿ ಸಿಗ್ತೈತಿ ಮತ್ತು ಮಣ್ಣು ಗಟ್ಟಿ ಆಗ್ತೈತಿ ಅದು ತಳಗಿಂದ ಲೇಯರ್ದಾಗ. ಹೀಗಾಗಿ ತೆಂಡಿ ಹೊಡಿ ಒಳಗೆ ಸಮಸ್ಯೆ ಆಗ್ತೈತಿ. ಆ ರೀತಿಯಿಂದ ಏನೈತಿ ನಾವು ಸೈಡಿಗೆ ನಾಟಿ ಮಾಡೀವಿ. ಈ ರೀತಿ ಮಾಡೋದ್ರಿಂದ ಇದು ಒಳ್ಳೇದಾಗ್ತೈತಿ. ಮತ್ತು ಇದು ಮಹಾರಾಷ್ಟ್ರ ಮೆಥಡ್ ಕೂಡ ಇದೇ ಟೈಪ್ ಮಾಡ್ತಾರೆ ಇಲ್ಲಿ. ಹಿಂಗಾಗಿ ನಾವು ಆ ರೀತಿ ಮಾಡಿದೀವಿ ರೀ.
ನೋಡಿರಿ, ನಿನ್ನೆ ಗೊಬ್ಬರ ಕೊಟ್ಟ ನೀರು ಬಿಟ್ಟಿದ್ದರು. ಆದರೂ ನಮ್ಮಲ್ಲಿ ಏನು ಇನ್ನೂ ಟಿಲ್ಲರ್ ಏನು ಬಂದಿಲ್ಲ. ಇಲ್ಲೇ ಇಲ್ಲೇ ಒಂದು ಬಂದೈತಿ ನೋಡ್ರಿ, ಒಂದು ಬಂದೈತಿ. ಹಿಂಗೆ ಹುಡುಕ್ಯಾಡ್ರಿ, ಏನೇನು ವಿಶೇಷನ ಏನು ಸಿಕ್ಕಿಲ್ಲ. ಅಲ್ಲೊಂದು ಇಲ್ಲೊಂದು ಅಲ್ಲೊಂದು ಇಲ್ಲೊಂದು ಸಿಗ್ಬೋದು. ಯಾರೂ ವಿಚಾರ ಮಾಡಕ್ಕೆ ಹೋಗ್ಬೇಡ್ರಿ. ಯಾಕಂತ ಕೇಳಿ ಸಾಕಷ್ಟು ನಾವು ಇದನ್ನು ಮಾಡಿದ್ರೂ ಇನ್ನೂ ನಮ್ಮಲ್ಲೇನ ಬಂದಿಲ್ಲ. ಹ್ಞೂ ಇನ್ನು ಸಟ್ ಆಗಕ್ಕೆ ಟೈಮ್ ತೊಗೊಳಕತ್ತೇವ. ಸಟ್ ಅಂತೂ ಆಗ್ಯಾವ, ಸಟ್ಟದ್ದೇನಿಲ್ಲ. ಆದ್ರೆ ಟಿಲ್ಲರ್ ಇನ್ನೂ ಎಕ್ಯುರೇಟಾಗಿ ಇನ್ನೂ ಬಂದಿಲ್ಲ ನೋಡ್ರಿ. ಇದು ಏನೈತಿಲ್ಲ, ಹದಿನೈದು ಜೀರೋ ಜೀರೋ ಆರು ಇದು. ಇದು ನೋಡ್ರಿ, ಇಲ್ಲಿ ಇದು ಒಂದು ಯಾವ ರೀತಿ ಟೆಲ್ಲರ್ ಹೊಡೆದೈತಿ ನೋಡ್ರಿ. ಇಲ್ಲೇ ಒಂದು ಜಾಗದ ಸಾಕಷ್ಟು ಹೊಡೆದೈತಿ ನೋಡ್ರಿ. ಒಮ್ಮೆ ನಾಲ್ಕು ಐದು ಇದು ಬಂದೈತಿ. ಎಲ್ಲಾರ ಒಂದೊಂದು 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 ಒಳ್ಳೆ ಐತಿ ರೀ. ಇನ್ನೂ ಇನ್ನೂ ಬರ್ತಾವ್ರಿ. ಏನು ಯಾರು ನಾವು ಡಿಸೆಂಬರ ಇಪ್ಪತ್ತೊಂದನೇ ತಾರೀಕು ಹಚ್ಚಿದೈತಿ ನೋಡ್ರಿ ಅದು. ಇನ್ನು ಹಿಂಗೈತಿ ನೋಡ್ರಿ ಅದು. ಇನ್ನೂ ಟೈಮ್ ತಗೋತಾರು ಟಿಲ್ಲರ್ ಹೊಡಿಬೇಕಾದ್ರೆ. ಇಲ್ಲೇ ನಮ್ಮಲ್ಲೇ ನಾಲ್ ಮೂವತ್ತು ನಲ್ವತ್ತು ದಿವ್ಸ ಬೇಕು. ಇನ್ನೂ ನನಗೆ ಹದಿನೈದು ದಿನ ಟೈಮಿಂಗ್ ಬೇಕು, ಆವಾಗ ಜರ ಹೊಡಿಬೋದು. ಈ ರೀತಿ ಐತೆ ನೋಡ್ರಿ. ನಮ್ಮನ್ನು ಆದರೂ ಇನ್ನೂ ಏನೈತಿ ಮರಿ ಗಿರಿ ಅದು ಏನು ಬಂದಿಲ್ಲ. ಏನೈತಿ ಯಾರು ಬೇರೆದವ್ರು ಯಾರು ಹಚ್ಚಿದವರು ಏನೋ ಒಮ್ಮೆ ನಮ್ಮ ಯಾಕೆ ಹೊಡೆದಿಲ್ಲ ಇಷ್ಟು ದಿವಸ ತಂದು ಏನು ವಿಚಾರ ಮಾಡಬೇಡ್ರಿ. ಅವಕ್ಕೂ ಟೈಮಿಂಗ್ ಬೇಕಾಗ್ತಿರ್ತೈತಿ. ಸಟ್ ಆಗಬೇಕು, ಎಲ್ಲ ಆಗಬೇಕು. ಅವು ಸಟ್ಟಾಗಿ ಫುಲ್ ಮಲ್ ಹೆಲ್ದಿ ಆಗ್ಬೇಕು. ಹೆಲ್ದಿ ಆದ್ಮೇಲೆ ಏನೈತಿಲ್ಲ, ಆಮೇಲೆ ಏನೈತಿ ಮರಿ ಹೊಡಿದಾಗಲಿ ಇವೆಲ್ಲ ಮಾಡಕತ್ತಾವು. ಅನ್ಕತಕ್ಕ ಏನೈತಿ ಯಾರೂ ಭಯ ಪಡಬೇಡ್ರಿ, ಪರ್ ಇದು ಮಾಡಬೇಡ್ರಿ. ರಗಡ್ ಪ್ರೊಸೆಸ್ ಅದಾವು ನೋಡ್ರಿ. ಈಗ ನಡುವಿನ ಮದರ್ ಶೋಟ್ ಮುರಿಯುವಂಥದ್ದು ಇರ್ತೈತಿ. ಮತ್ತು ಬೇಕಾದ್ರೆ ಬೇರೆ ಬೇರೆ ಫರ್ಟಿಲೈಸರ್ಗಳು ಅದಾವು. ಈಗ ನಾವೆಲ್ಲ ಆಲ್ಮೋಸ್ಟ್ ಮಾಡಿದ್ದೀವಿ ನಾವು ನೋಡಿರಿ. ತಿಪ್ಪಿ ಗೊಬ್ಬರ ಹಾಕಿದೀವಿ, ಕುರಿ ಕುಣ್ಸಿದೀವು. ಮುಂದೆ ಏನೈತಿ ಪೂರ್ವ ಪಶ್ಚಿಮ ಸಾಲಿತ್ತು, ಈ ಸರಿ ದಕ್ಷಿಣೋತ್ತರ ಮಾಡಿದೆವು. ಅದು ಚೇಂಜಸ್ ಆಗಲಿ ತಂದು ಮಾಡಿದೆವು ಅಗದಿ. ಮತ್ತು ಸಾಕಷ್ಟು ನಾವು ಏನಂತೀವಿ ನೋಡಿ, ಸೆಂಟ್ರಕ್ಕೆ ಊರ ಸರಿಯಾಗಿ ತಂಡಿ ಹೊಡಿತೈತಿ ಇಲ್ಲ ಏನೋ ಅಂತಂದರೆ ನಾವು ಬಾಜು ಕೊಡ್ದಿದ್ದೀವಿ, ಹಾಕಿದೆವು, ಈ ರೀತಿ ಎಲ್ಲ ಮಾಡಿದೆವು. ಆದ್ರೂ ಇನ್ನೂ ನಮ್ಮದು ಟೈಮಿಂಗ್ ತೊಗೊಳಂಗೆ ಕಾಣ್ತೈತಿ. ನೋಡಿ ನೋಡೋಣ ರೀ ಯಾವಾಗ ಹೊಡಿತೈತಿ ಏನೆಲ್ಲ. ನಾವು ಪ್ರತಿಯೊಂದೆಲ್ಲ ಅಪ್ಡೇಟ್ ಕೊಡ್ಕೋತ ಕೊಡ್ಕೋತ ಹೋಗ್ತಾನು. ಈ ರೀತಿ ನೀವು ಮಾ ಇದನ್ನ ಮಾ ನೋಡ್ಕೋತ ಇರ್ತ ಬರ್ರಿ. ಹಿಂಗಾಗಿ ಅಂತಾರಲ್ಲ, ನಾ ಮತ್ತೆ ಇನ್ನೊಂದು ವಿಷಯ ತೊಗೊಂಡ ನಾ ಮತ್ತೆ ಬರ್ತೇನೆ. ಅಲ್ಲಿ ತನಕ ಅಂತಾರಲ್ಲ, ನಮಸ್ಕಾರ.